Bigg Boss season eleven promo ಬಿಟ್ಟಿದ್ದಾರೆ, ನೀವು ನೋಡಿರ್ತೀರಾ, ನಿಮ್ಗೆ ಹೇಗೆ ಅನಿಸ್ತು?
ಹಾಂ ಅಣ್ಣ. ಹ್ಞೂ,
ಯಾರು ಬರ್ಬೋದು ಕಂಟೆಸ್ಟೆಂಟ್ ಆಗಿ ನಿಮ್ಗೆ?
ಯಾರೇ ಬಂದರೂ ಒಂದು ಎಂಟರ್ಟೈನ್ಮೆಂಟ್ ಪ್ಲಾಟ್ಫಾರ್ಮ್ ಅಣ್ಣ, ಅಷ್ಟೇ ಅದು. ಇವಾಗ ನೋಡಿ, ಒಂದು ವರ್ಷ ಆಯಿತು, ಒಂದು ವರ್ಷ ಆಯಿತು ಅಂತಲೇ ನಮಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ನೀವುಗಳೇ ನೋಡ್ತಾ ಇರ್ತೀರ ಎಲ್ಲ ಇವೆಂಟ್ಸು, ನಾವು ನೀವೆಲ್ಲ ಸಿಗ್ತಾನೆ ಇರ್ತೀವಿ. ಒಂದು ವರ್ಷ ಇಷ್ಟು ಬೇಗ ಆಗೋಯ್ತಾ? ನೆಕ್ಸ್ಟ್ ತಿಂಗಳು ಅಕ್ಟೋಬರ್ ಎಂಟಕ್ಕೆ ಬಂದರೆ ಒಂದು ವರ್ಷ ಆಯಿತು. ಯಾರೇ ಬಂದರೂ ಒಂದು ಎಂಟರ್ಟೈನ್ಮೆಂಟ್ ಪ್ಲಾಟ್ಫಾರ್ಮ್ ಅದು. ಅದನ್ನು ಯಾರು ಮನ್ಸಿಗೆ ತೊಗೊಳ್ತೀರಾ, ತೀರಾ ಪರ್ಸ್ನಲಾಗಿ ತೊಗೊಳ್ತೀರಾ, ಆಟ ಆಡ್ಕೊಂಡು ಆಚೆ ಬಂದುಬಿಡ್ಲಿ. ಎಲ್ರಿಗೂ ಒಳ್ಳೇದಾಗಲಿ. Thank you so much
ನಿಮಗೆ ಯಾರಾದ್ರು ಕಾಲ್ ಮಾಡಿದ್ರ ಸಜೆಷನ್ ಕೊಡಿ, ಯಾವ ಥರ ಇರ್ಬೋದು, ಹೆಂಗಿರ್ಬೋದು ಅಂತ ಏನಾದ್ರು
ಅಣ್ಣ. ಇನ್ನೂ ಯಾರು ಅಂಥದ್ದೇನೂ ಮಾಡಿಲ್ಲ ಅಣ್ಣ. Thank you
ನಿಮ್ಮ ಅಭಿಪ್ರಾಯ? ಸರ್, ಸುದೀಪ್ ಸರ್ ಈ ಈ ಹನ್ನೊಂದನೇ ಹೋಸ್ಟ್ ಮಾಡ್ಬೋದಾ, ಇಲ್ಲ ಬೇರೆ ಯಾರಾದ್ರು ಹೋಸ್ಟ್ ಮಾಡ್ತಾರಾ?
ಅಣ್ಣ. ಹೇಳ್ತಾ ಇರ್ತೀನಲ್ಲ, ಮಾಸ್ಟರ್ ಪೀಸ್ ಯಾವತ್ತಿದ್ರು ಮಾಸ್ಟರ್ ಪೀಸೇ. ಸುದೀಪ್ ಅಣ್ಣನೇ ಅವತ್ತಿನ ಮಾಡ್ಕೊಂಬಂದ್ರು ಸೀಸನ್ ಒನ್ನಿಂದ ಸೀಸನ್ ಟೆನ್ ಗಂಟನು. ಅದಕ್ಕೆ ಹೇಳ್ತಾ ಇರ್ತೀನಿ, ಇನ್ನೊಬ್ರು ಬಂದು ಆ ಸ್ಥಾನದಲ್ಲಿ ನಿಂತ್ಕೊಂಡ್ರೆ, ಇವಾಗ ನೋಡಿ ಯಾರೋ ಒಬ್ರು ಹೇಳ್ತಾ ಇರ್ತಾರೆ, ಇಂಥವ್ರನ್ನ ಜೂನಿಯರ್ ಅಂದಾಗ ನೀವು ಒಪ್ಕೊಂತೀರಾ ಅಣ್ಣ? ಅವ್ರನ್ನ ಸ್ಕ್ರೀನ್ ಮೇಲೆ ನೋಡೋಕೆ ನೀವು ಇಷ್ಟಪಡ್ತೀರಾ? ಅದೇ ರೀತಿ ಸುದೀಪ್ ಅಣ್ಣ ಮಾಡಿದ್ರೆ ಅದಕ್ಕೆ ಚಂದ. ಶನಿವಾರ ಭಾನುವಾರ ಸುದೀಪ್ ಅಣ್ಣ ಬಾಯಿಂದ ಬರೋ ಬೈಗಳ ಒಂದು ಅಷ್ಟು ನಗು, ಅವ್ರು ನಿಂತ್ಕೊಳ್ಳೋ ಸ್ಟೈಲು, ಅವ್ರು ಹಾಕೋ ಬಟ್ಟೆ, ಶನಿವಾರ ಭಾನುವಾರ ಬಂದಾಗ ಓ ಈ ಥರ ಒಂದು ಇವತ್ತು ಆ ಸುದೀಪ್ ಅಣ್ಣಂಗಂತಾನೆ ಒಂದು ಅಷ್ಟು ಕೋಟಿ ಅಂತ ಜನ ಕಾಯ್ತಾ ಇರ್ತಾರೆ. ಅದು ಚೇಂಜ್ ಆಗಿಬಿಟ್ರೆ ಬೇಜಾರಾಗುತ್ತೆ. ನಾನು ಅದನ್ನ ನೋಡೋಕೆ ಇಷ್ಟಪಡ್ತೀನಿ. ನಾನು ಒಬ್ಬ ಕಂಟೆಸ್ಟೆಂಟ್ ಆಗಿದ್ದೆ, ತಿರ್ಗಾ ಆಡಿಯನ್ಸ್ ಆಗಿ ಕೂತ್ಕೊಂಡು ಪ್ರತಿದಿನ ಒಂಬತ್ತು ಗಂಟೆಗೆ ಬಿಗ್ ಬಾಸ್ ನೋಡ್ತೀನಿ. ಶನಿವಾರ ಭಾನುವಾರ ಸುದೀಪ್ ಅಣ್ಣ ಬರೋದು ನೋಡ್ತೀನಿ. ನಾನು ಎಂಜಾಯ್ ಮಾಡ್ತೀನಿ ಅಣ್ಣ. ಸುದೀಪ್ ಅಣ್ಣನೇ ಇದ್ರೆ ಒಳ್ಳೇದು, ಸುದೀಪ್ ಅಣ್ಣನೇ ಇರ್ತಾರೆ, ಒಳ್ಳೇದಾಗಲಿ.
Okay, thank you.
Thank you ಅಣ್ಣ.